Bandara Prakashana ವತಿಯಿಂದ ಹಮ್ಮಿಕೊಂಡಿರುವಂತಹ ಅಮರಚಿಂತರ ಸಾಹಿತ್ಯದ ಕುರಿತು ರಾಷ್ಟ್ರೀಯ ಒಂದು ಮಟ್ಟದ ಒಂದು ವಿಚಾರ ಸಂಕಿರಣದಲ್ಲಿ ಇದೀಗ ತಾನೇ ಉಪನ್ಯಾಸ ನೀಡಿರುವಂತಹ, ವಿಶೇಷವಾಗಿ ಅಮರಚಿಂತರ ಸಾಹಿತ್ಯದಲ್ಲಿ ರೂಪಕ ವಿನ್ಯಾಸದ ಕುರಿತು ಮಾತನಾಡಿರುವಂತಹ ಆತ್ಮೀಯರಾದಂಥ ಸೀರ್ಸನ್ ದಿಲ್ಲಿ ಸರ್ ಅವರು ಮತ್ತು ಅಮರಚಿಂತರ ಕಾದಂಬರಿಯಲ್ಲಿ ಸ್ತ್ರೀ ವಿನ್ಯಾಸದ ಕುರಿತು ಇದೀಗ ತಾನೇ ತಮ್ಮ ಉಪನ್ಯಾಸವನ್ನು ನೀಡಿರುವಂಥ ಮುಮ್ತಾಜ್ ಬೇಗಂ ಮೇಡಮ್ ಅವರು ಬಹಳಷ್ಟು ವಿವರಣೆಯಿಂದ ನಮಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲಿಗೆ ನಾನು ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ Bandara Prakashana ವಿಶೇಷವಾಗಿ ಡಾಕ್ಟರ್ ಬಸವರಾಜ್ ಕೋಡಗುಂಟಿ ಅವರು ಮತ್ತು ಅವರ ಸಹೋದರರಿಗೂ ಮತ್ತು ನಮ್ಮ ಆತ್ಮೀಯರಾದ ಸೈಯದ್ ಮುಜೀಬ್ ಅಹಮದ್ ಅವರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಜಂಬಣ್ಣ ಅಮರಚಿಂತ ಅವರು ಆ ಕಾಲಘಟ್ಟದಲ್ಲಿ ಕೇವಲ ಸಾಹಿತ್ಯ ರಚನೆಗೆ ಸೀಮಿತರಾಗದೆ ನಮ್ಮ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯ ಅಂದ್ರೂ ತಪ್ಪಾಗಲಿಕ್ಕಿಲ್ಲ, ರಾಜ್ಯ ಮಟ್ಟದಲ್ಲಿ ಬಂಡಾಯ ಸಾಹಿತ್ಯವನ್ನು ಸಂಘಟಿಸುವಲ್ಲಿ ಅದಕ್ಕೊಂದು ಭದ್ರ ಬುನಾದಿ ಹಾಕಿದವರಲ್ಲಿ ಜಂಬಣ್ಣ ಅಮರಚಿಂತವರು ಕೂಡ ಒಬ್ಬರು. ನಾವು ಇವತ್ತಿನ ಕಾಲಘಟ್ಟದಲ್ಲಿ ಶೈಕ್ಷಣಿಕವಾಗಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದೇವೆ ಅಂತ ಹೇಳಿದ್ರು ಕೂಡ ಇವತ್ತಿಗೂ ಶೋಷಿತ ವರ್ಗಗಳು, ದಮನಿತ ವರ್ಗಗಳ ಧ್ವನಿಯನ್ನು ಹತ್ತಿಕ್ಕುವಂಥ ಹುನ್ನಾರ ಪ್ರಯತ್ನಗಳು ನಿರಂತರವಾಗಿ ಈಗಲೂ ನಡೀತಾ ಇದ್ದಾವೆ. ಆದರೆ ಆ ಕಾಲಘಟ್ಟದಲ್ಲಿ ನಾವು ಹಿಂದುಳಿದ ಎಲ್ಲ ಕಣಗಳಲ್ಲಿ ಹಿಂದುಳಿದಂಥ ಸಂದರ್ಭದಲ್ಲಿ ಅಮರಚಿಂತರಂಥವ್ರು ಏನು ಈ ಒಂದು ಸಾಧನೆ ಮಾಡಿದರೆ ಕೇವಲ ಸಾಹಿತ್ಯ ರಚನೆ ಜೊತೆಗೆ ಹೋರಾಟಗಳನ್ನು ಕಟ್ಟುವಲ್ಲಿ, ವೈಚಾರಿಕ ಪ್ರಜ್ಞೆ ಮೂಡಿಸುವಲ್ಲಿ ನಿಜಕ್ಕೂ ಬಹಳ ಶ್ರೇಷ್ಠ ಅಂತ ನನ್ನ ಭಾವನೆ. ಆ ಕಾರಣಕ್ಕಾಗಿ ಅಂಥವ್ರ ವಿಚಾರಗಳನ್ನು ಈಗ ಹೆಚ್ಚು ಇನ್ನೂ ಪ್ರಸ್ತುತ ಅನ್ನಿಸ್ತಾ ಇದ್ದಾವೆ. ನಮ್ಮ ಇವತ್ತಿನ ಎಲ್ಲ ಸಮಸ್ಯೆಗಳಿಗೂ ಏನು ಪರಿಹಾರ ಅನ್ನೋದನ್ನು ಅವತ್ತೇ ಅವರು ಹೋರಾಟ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ದಾನಪ್ಪಣ್ಣವರು ಹೋರಾಟಗಾರರಿದ್ದಾರೆ, ಬಾಬು ಭಂಡಾರಿಗರ್ ಸರ್ ಅವರು ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಅವರನ್ನ ನೋಡಿದಾಗ ಗೊತ್ತಾಗುತ್ತೆ, ಅವರಿಗೂ ಗೊತ್ತಿದೆ ಚೆನ್ನಾಗಿ ಆಗಿನ ಹೋರಾಟದ ವೈಖರಿಗಳು, ಹೋರಾಟ ಚಳುವಳಿಗಳು ಮತ್ತು ಜನಸ್ಪಂದನೆ ಯಾವ ಥರ ಇತ್ತು, ಈಗ ಯಾವ ಥರ ಇದೆ, ನಾವು ಜನಪರವಾಗಿ ಆಲೋಚನೆ ಮಾಡೋರಿಗೆ ಯಾವ ರೀತಿಯಾದ ಸ್ಪಂದನೆ ಇದೆ ಅನ್ನೋದನ್ನು ನಾವು ನೋಡಿದ್ದೇವೆ. ಇಂತಹ ಸಂದರ್ಭದಲ್ಲಿ ಇಂತಹ ಮಹನೀಯರ ವಿಚಾರಗಳನ್ನು, ಇಂತಹ ಒಂದು ವಿಚಾರ ಸಂಕಿರಣಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಭಾಳ ಇನ್ನೂ ಹೆಚ್ಚು ಜನಜಾಗೃತಿಯನ್ನು ಮೂಡಿಸಲಿಕ್ಕೆ, ಜನರಿಗೆ ಅರಿವು ಮೂಡಿಸಲಿಕ್ಕೆ ಸಾಧ್ಯ. ಇಂಥ ಕಾರ್ಯಾಗಾರಗಳು ಶಾಲಾ ಕಾಲೇಜು ಮಟ್ಟದಲ್ಲಿ ಹೆಚ್ಚಾದರೆ ಭಾಳ ಇನ್ನೂ ಸೂಕ್ತ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾವು ಈಗಿನ ಪೀಳಿಗೆಗೆ ಈ ಮಹನೀಯರ ಬರೆದಂಥ ತತ್ವ ಆದರ್ಶಗಳನ್ನು ಏನು ಸಾಹಿತ್ಯದಲ್ಲಿ ಕೊಟ್ಟಿದ್ದಾರೆ ಅದನ್ನು ಪರಿಚಯ ಮಾಡಿಸುವಂಥ ಕೆಲಸ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಆಗಬೇಕಾಗಿದೆ ಅಂತ ನಾನು ಹೇಳ್ತೇನೆ. ಯಾಕಂದರೆ ಸಾಹಿತ್ಯ ಅನ್ನೋದು ಹೆಂಗೆ ಅಂತಂದರೆ ಅದು ಎಲ್ಲ ಸರ್ವಕಾಲಕ್ಕೂ ಶ್ರೇಷ್ಠವಾಗಿ ಉಳಿಯುವಂಥದ್ದು. ಶೇಕ್ಸ್ಪಿಯರ್ ಅವರು 16ನೇ ಶತಮಾನದಲ್ಲಿ ಬರೆದದ್ದನ್ನು ನಾವು ಇವತ್ತಿಗೂ ಓದ್ತಾ ಇದ್ದೇವೆ. ಶೇಕ್ಸ್ಪಿಯರ್ ಕಾಲದಲ್ಲಿ ಸಾಕಷ್ಟು ಶ್ರೀಮಂತರಿದ್ದರು ಇಂಗ್ಲೆಂಡಲ್ಲಿ, ಅವ್ರನ್ನ ಯಾರು ನಮ್ಗೆ ಗೊತ್ತಿಲ್ಲ. ಆದರೆ ಶೇಕ್ಸ್ಪಿಯರ್ ಇಡೀ ಜಗತ್ತಿಗೆ ಗೊತ್ತಿದೆ. ಶೇಕ್ಸ್ಪಿಯರ್ನ ಸಾಹಿತ್ಯ ಜಗತ್ತಿನ ಎಲ್ಲ ಭಾಷೆಗಳಿಗೂ ಅನುವಾದ ಆಗಿದೆ. ಯಾಕೆಂದರೆ ಅಷ್ಟೊಂದು ಶ್ರೇಷ್ಠವಾದಂಥ ವಿಚಾರವನ್ನು ಹೊಂದಿರೋದು ಯಾವುದಾದ್ರೂ ಇದ್ದರೆ ಅದು ಸಾಹಿತ್ಯ ಕ್ಷೇತ್ರ. ಹಾಗಾಗಿ ಜಂಬಣ್ಣ ಅಮರಚಿತ್ ಅಂತವರು ನಮಗೇನೋ ಒಂದು ಅವರ ಒಂದು ಸಾಹಿತ್ಯವನ್ನು ಕೊಟ್ಟಿದ್ದಾರೆ ನಮ್ಮ ಭಾಗದಲ್ಲಿ, ಅದನ್ನು ಈಗಿನ ಪೀಳಿಗೆಗೆ ಮುಟ್ಟಿಸುವ ಕೆಲಸ ಮುಂದೆ ಕೂಡ ಆಗಲಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಯಾಕೆಂದರೆ ಈಗಿನ ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ಬರಹಗಾರರಲ್ಲಿ ಅಧ್ಯಯನಶೀಲತೆ ಭಾಳ ಕಡಿಮೆ. ಕೇವಲ ಅಧ್ಯಯನ ಮಾಡಿ ಹಿರಿಯರು ಬರೆದಂಥ ಸಾಹಿತ್ಯವನ್ನು ಓದದೆ ತಾವೇ ಅವಸರದಲ್ಲಿ ಧಾವಂತದಲ್ಲಿ ಪುಸ್ತಕ ತರಬೇಕು, ಕೃತಿ ತರಬೇಕು ಅನ್ನೋ ಧಾವಂತದಲ್ಲಿ ಕವಿ ಅನಿಸ್ಕೋಬೇಕು, ಸಾಹಿತ್ಯ ಅನಿಸುವಂಥ ಧಾವಂತದಲ್ಲಿ ಸಾಹಿತ್ಯವನ್ನು ಹಿರಿಯರು ಬರೆದನ್ನು ಓದದ ಇರುವಂಥವರೇ ಸಂಖ್ಯೆ ಹೆಚ್ಚಾದ ಸಂದರ್ಭದಲ್ಲಿ ಅವರಿಗೆ ಮಾರ್ಗದರ್ಶಕ ಸಿಗಬೇಕಾದ್ರೆ ಇಂಥ ಒಂದು ವಿಚಾರ ಸಂಕಿರಣಗಳು ಆಗಬೇಕು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಜಂಬಣ್ಣ ಅಮರಚಿತ್ ಅವರು ಅವರ ಹೆಸರಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಅಧ್ಯಯನ ಪೀಠ, ಸಾಹಿತ್ಯ ಅಧ್ಯಯನ ಪೀಠ ಆಗಬೇಕಂತ ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಅಭಿಪ್ರಾಯವನ್ನು ಹೇಳ್ತೇನೆ. ಯಾಕಂದರೆ ಇಂಥ ಒಂದು ವಿಚಾರ ಸಂಕಿರಣಗಳಲ್ಲಿ, ಸಮಾವೇಶಗಳಲ್ಲಿ ತೀರ್ಮಾನಗಳು ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಮಾಧ್ಯಮದವರು ಕೂಡ ಇಂತಹ ಒಂದು ಮಹನೀಯರ ವಿಚಾರಗಳನ್ನು ಜನರಿಗೆ ತಲುಪಿಸುವ ಕೆಲಸದಲ್ಲಿ ತೊಡಗಬೇಕಂತ ನಾನು ಹೇಳಕ್ಕೆ ಬಯಸ್ತೇನೆ. ಜೊತೆಗೆ ವಿಶೇಷವಾಗಿ ನಾನು ಶಾಲಾ ಕಾಲೇಜು ಮಟ್ಟದಲ್ಲಿ ಯಾಕೆ ಹೇಳಕ್ಕೆ ಬಯಸುತ್ತೇನೆ, ಇವರು ರಾಜಶೇಖರ್ ನೀರ್ಮಾನಿಯವರು ಆಗಿರ್ಬೋದು, ಅಮರೇಶ್ ಹುಲ್ಮಣಿಯವರಾಗಿರ್ಬೋದು, ಶಾಂತರಸರಾಗಿರ್ಬೋದು, ಅಮರ್ಚಿತ್, ಇವರು ಈಗಿನ ಪೀಳಿಗೆಗೆ, ಈಗಿನ ಸಾಹಿತ್ಯ ಆಸಕ್ತರಿಗೆ, ಅಧ್ಯಯನ ಆಸಕ್ತರಿಗೆ ಅವರ ವಿಚಾರಗಳನ್ನು, ಅವರ ಗ್ರಂಥಗಳನ್ನು, ಅವರ ಸಾಹಿತ್ಯದ ಸಂದೇಶಗಳನ್ನು ಮುಟ್ಟಿಸೋ ಕೆಲಸ ಆದರೆ ಅದನ್ನು ಮುಂದಿನ ಪೀಳಿಗೆ ಮುಂದೆನೂ ಕೊಂಡೊಯ್ಯಕ್ಕೆ ಸಾಧ್ಯ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಯಾಕೆಂದರೆ ಭಾಳಷ್ಟು ಜನರಿಗೆ ಏನು ನಡೀತಾ ಇದೆ, ಸಮಕಾಲೀನ ಸಂಗತಿಗಳು ಏನು ಬೆಳವಣಿಗೆಗಳು ನಮ್ಮಲ್ಲಿ ಆಗ್ತಾ ಇದೆ, ಈಗ ಪ್ರತಿಕ್ರಿಯೆ ಕೊಡೋಕ್ಕೂ ಆಗದಷ್ಟು ವಿಚಾರ ಮಾಡುವಷ್ಟು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಆದರೆ ಅಮರಚಿತ್ತರು ನಾನು ತಿಳಿದಂತೆ ಅವರು ಇರುವವರೆಗೂ ಕೂಡ ಏನಾದರೂ ಬೆಳವಣಿಗೆಗಳಾದವು ಸಾಮಾಜಿಕವಾಗಿ ಅಂತಂದರೆ ತಕ್ಷಣ ಅವರು ಅದಕ್ಕೆ ಪ್ರತಿಕ್ರಿಯಿಸುವಂಥ ಒಂದು ಖ್ಯಾತಿಯನ್ನು ಹೊಂದಿದ್ರು ಅಮರಚಿತ್ತರು. ಆದರೆ ಈಗ ನಾವು ಏನಾದರೂ ಒಂದು ನಮ್ಮ ಸಮಾಜದಲ್ಲಿ ಆಯಿತು, ರಾಜಕೀಯವಾಗಿ ನಮ್ಮ ದೇಶದಲ್ಲಿ ಏನಾದರೂ ಆಯ್ತಂದರೆ ಅದನ್ನು ನಾವು ಅದಕ್ಕೆ ಏನಾದರೂ ಬಹಿರಂಗವಾಗಿ ಹೇಳಿಕೆ ಕೊಡಬೇಕಾದ್ರೆ 100 ಸರಿ ಆಲೋಚನೆ ಮಾಡಬೇಕಾದಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಇದಕ್ಕೆಲ್ಲ ಕಾರಣ ಏನಂತಂದರೆ ನಾವು ಸಾಹಿತ್ಯಿಕವಾಗಿ ನಮ್ಮಲ್ಲಿ ಜ್ಞಾನದ ಕೊರತೆ ಇದೆ. ನಮ್ಮ ಹಿರಿಯರು ಏನು ನಮಗೆ ಹೇಳ್ಕೊಟ್ಟಿದ್ದಾರೆ, ಹಾಕಿಕೊಟ್ಟಿದ್ದಾರೆ, ಅದನ್ನು ನಾವು ತಿಳ್ಕೊಳ್ಳಿಕ್ಕೆ ನಮ್ಮ ತಿಳುವಳಿಕೆ ಕೊರತೆ ಇದೆ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ಈ ಒಂದು ವಿಚಾರ ಸಂಕಿರಣದ ಆಯೋಜಕರಾಗಿರುವಂಥ ಎಲ್ಲ Bandara Prakashana ದ ಎಲ್ಲ ನನ್ನ ಸಹೋದರರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೇನೆ. ಮತ್ತು ನನ್ನನ್ನು ವಿಶೇಷವಾಗಿ ಆಮಂತ್ರಿಸಿದ್ದಕ್ಕಾಗಿ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಧನ್ಯವಾದಗಳು ಸರ್. ಈ ಗೋಷ್ಠಿಯಲ್ಲಿ ಇಲ್ಲಿಯವರೆಗೆ ಡಾಕ್ಟರ್ ದಸ್ತಗಿರಿ ಸಾಬ್ದಿನಿ ಕಾವ್ಯದ, ಅಮರಚಿಂತರ ಕಾವ್ಯದ ತಾತ್ವಿಕತೆ ಬಗ್ಗೆ, ಡಾಕ್ಟರ್ ಮಮತಾಜ್ ಬೇಗಂ ಬಿರಾದರ್ ಅವರು ಕಾದಂಬರಿಗಳಲ್ಲಿ ಸ್ತ್ರೀ ನೆಲೆಗಳನ್ನು ಇಟ್ಕೊಂಡು ತಮ್ಮ ಒಳನೋಟಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈ ವೇದಿಕೆಯ ಉಪಸ್ಥಿತಿ ವಹಿಸಿದಂಥ ಬಸವರಾಜ್ ಸರ್ ಅವರು ತಮ್ಮ ಅನಿಸಿಕೆಗಳನ್ನು ಅಥವಾ ಮುಂದಿನ ಕೆಲಸಗಳನ್ನು ಏನಾಗಬೇಕು ಅನ್ನೋದನ್ನ ಹಂಚಿಕೊಂಡಿದ್ದಾರೆ ನಮ್ಮ ಜೊತೆಗೆ. ಅವರಿಗೆಲ್ಲರಿಗೂ ನಾನು ಈ ಗೋಷ್ಠಿಯ ಪರವಾಗಿ ಮತ್ತು Bandara Prakashana ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು ಸರ್ ಎಲ್ಲರಿಗೂ. ಮುಂದಿನ ಸಂವಾದ ಜಂಬಣ್ಣ ಅಮರಚಿಂತರ ಕಾದಂಬರಿಗಳನ್ನ ನಾಟಕವಾಗಿಸಿದ ನಿರ್ದೇಶಕರೊಂದಿಗೆ ಸಂವಾದ. ಈ ಸಂವಾದವನ್ನ ಡಾಕ್ಟರ್ ನಾಗರಾಜ್ ದೊರೆ ಅವರು ನಡೆಸಿಕೊಳ್ಳಿದ್ದಾರೆ. ಅವರಿಗೆ ನಾನು ಈ ವೇದಿಕೆಯನ್ನು ಬಿಟ್ಟುಕೊಡ್ತೇನೆ.